ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ, ಇನ್ ಕೇಸ್ ಯಾರಾದರೂ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಓಪನ್ ಮಾಡಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಆದ್ರೆ ಇವತ್ತು ಯಾರಾದರೂ ಲಾಸ್ಟ್ ಒನ್ ಅವರ್ ಮಾರ್ಕೆಟ್ ಅನ್ನ ಟ್ರ್ಯಾಕ್ ಮಾಡಿದ್ರೆ, ಸೊ ಖಂಡಿತ ಏನು ಈ ರೀತಿಯಾಗಿದೆಯಲ್ಲ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಈ ವಿಡಿಯೋದಲ್ಲಿ ನಾವು ಅದಕ್ಕೆ ಕಾರಣ ಏನು, ಯಾಕೆ ಈ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೆನ್ಸೆಕ್ಸ್ ಅಲ್ಲಿ ಮುನ್ನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point four nine percent down fall ಕಂಡು ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಏಯ್ಟಿ ಟೂ ಪಾಯಿಂಟ್ಸ್ ಅಥವಾ zero point three eight percent down fall ಇದೆ. ಇದನ್ನ ನಾವು ಜಸ್ಟ್ ನಂಬರ್ಸ್ ಅನ್ನ ನೋಡಿದ್ರೆ, ಆದರೆ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ ಎರಡು ಗಂಟೆವರೆಗೂ ಕೂಡ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಎಸ್ಪೆಷಲಿ ಕೊನೆ ತರ್ಟಿ ಮಿನಿಟ್ಸ್ ಅಂತ ಹೇಳ್ಬೋದು ಅಥವಾ ಒನ್ ಅವರ್ ಮಾರ್ಕೆಟ್ ಅಲ್ಲಿ ದಿಢೀರ್ ಅಂತ ಡೌನ್ ಫಾಲ್ ಕಂಡು ಬಂದಿದೆ. ನೀವು ನಿಫ್ಟಿ ಚಾರ್ಟ್ ಅಲ್ಲೂ ಕೂಡ ನೋಡಬಹುದು, ಹಾಗೆ ಸೆನ್ಸೆಕ್ಸ್ ಚಾರ್ಟ್ ಅಲ್ಲೂ ಕೂಡ ನೋಡಬಹುದು, ಕೊನೆ ಒಂದು ಗಂಟೆಯಲ್ಲಿ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಈ ರೀತಿ ದಿಢೀರ್ ಅಂತ ಪರಿಸ್ಥಿತಿ ಬದಲಾಗಲಿಕ್ಕೆ ಏನಾದ್ರೂ ಗ್ಲೋಬಲ್ ಮಾರ್ಕೆಟ್ಗಳು ಕಾರಣನ ಅಂತ ನೋಡಿದ್ರೆ, ನಾವು ಗ್ಲೋಬಲ್ ಇಂಡೈಸಸ್ ಗಳನ್ನ ನೋಡಿದ್ರೆ ಅಲ್ಲಿ ಅಂತಹ ದೊಡ್ಡ ಮಟ್ಟದ ಡೌನ್ ಫಾಲ್ ಆಗ್ಲಿ ಅಥವಾ ನೆಗೆಟಿವ್ ರಿಯಾಕ್ಷನ್ ಗಳಾಗ್ಲಿ ಕಾಣ್ತಾ ಇಲ್ಲ. ಇದೆ ಕೆಲವು ಮಾರ್ಕೆಟ್ಗಳು ಈಗಲೂ ಕೂಡ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ, ಆದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಏನು ದಿಢೀರ್ ಅಂತ ಯಾವುದೇ ರೀತಿಯ ನ್ಯೂಸ್ ಇಲ್ಲಿ ಬಂದಿಲ್ಲ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಗಳು ಕೂಡ ಕಾರಣ ಅಲ್ಲ ನಮ್ಮ ಮಾರ್ಕೆಟ್ ನ ಡೌನ್ ಫಾಲ್ಗೆ. ಸೊ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಸೊ ಮೇ ಬಿ ಇಲ್ಲಿ ಏನಾದ್ರೂ ಸ್ವಲ್ಪ ಐಡಿಯಾ ಸಿಗ್ಬೋದೇನೋ. ಸೊ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point three two percent down fall ಇದೆ. ಸೊ ಎಸ್ಪೆಷಲಿ ಇವತ್ತಿನ ಚಾರ್ಟ್ ಅನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲೂ ಕೂಡ ಕೊನೆ ಕ್ಷಣದಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ ನೋಡಬಹುದು ಅದೇ ರೀತಿಯ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ ಆಟೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇವತ್ತು. ಸೊ ಹಾಗೆ ಎಫ್ ಎಂ ಸಿ ಜಿ ಕೂಡ ಇವತ್ತು ಡ್ರಾಗ್ ಮಾಡುತ್ತೆ. ಎಸ್ಪೆಷಲಿ ನೋಡಬಹುದು F M C G chart ಅನ್ನ ನಾವು ದೊಡ್ಡದಾಗಿ ಚಾರ್ಟ್ ಅನ್ನು ಓಪನ್ ಮಾಡ್ತೀನಿ, ಅಲ್ಲಿ ಇನ್ನೂ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಸೊ I T ನಲ್ಲೂ ಕೂಡ ಡೌನ್ ಫಾಲ್ ಇದೆ ಇವತ್ತು. ಉಳಿದಂತೆ ನಿಫ್ಟಿ ಫಾರ್ಮಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲೂ ಕೂಡ ಇವತ್ತು ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ ಡೌನ್ ಫಾಲ್ ಇದೆ. ರಿಯಾಲ್ಟಿ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ನೋಡಬಹುದು, Nifty oil and gas one point four four percent positive performance ಅನ್ನ ಕೊಟ್ಟಿದೆ. ಸೊ ಆಕ್ಚುಲಿ ಇವತ್ತಿನ ಮಾರ್ಕೆಟ್ ಮೂಡ್ ಅನ್ನ ಸ್ವಲ್ಪ ಬದಲಾವಣೆ ಮಾಡಿದ್ದು ಅಂತಂದ್ರೆ ಎಸ್ಪೆಷಲಿ ಎರಡು ಸೆಕ್ಟರ್, ಅದು ಬ್ಯಾಂಕಿಂಗ್ ಒಂದು, next F M C G. ಆದ್ರೆ ಮೂರನೇ ಸೆಕ್ಟರ್ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತು, ಅದು Nifty oil and gas. So ಯಾಕೆ ಅಂತಂದ್ರೆ ನೀವು ಇಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ one point four four percent ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಅನ್ಸುತ್ತೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನಾವೇನಾದ್ರೂ ನೋಡಿದ್ರೆ Nifty oil and gas chart ಅನ್ನ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಒನ್ ಡೇ ಚಾರ್ಟ್ ಅನ್ನು ಓಪನ್ ಮಾಡ್ತೀನಿ. ಸೊ ನೋಡಬಹುದು ಒನ್ ಡೇ ಚಾರ್ಟ್ ಯಾವ ರೀತಿ ಇದೆ ಅಂತ. ಹನ್ನೊಂದು ಸಾವಿರದ ನಾನೂರ ಇಪ್ಪತ್ತೆಂಟರಲ್ಲಿ ಟ್ರೇಡ್ ಆಗ್ತಿದ್ದಂಥದ್ದು ಹನ್ನೊಂದು ಸಾವಿರದ ಇನ್ನೂರ ಎಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ಪಾಸಿಟಿವ್ ಇದೆ, ಒನ್ ಫಿಫ್ಟಿ ನೈನ್ ಪಾಯಿಂಟ್ಸ್ ಅಥವಾ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಹೈಯಿಂದ ಡೌನ್ ಆಗಿದೆ. ಯಾಕೆ ಇದು ಡೌನ್ ಆಯ್ತು ಅಂತ ಖಂಡಿತ ಯಾವುದೇ ಪರ್ಟಿಕ್ಯುಲರ್ ರೀಸನ್ ಇಲ್ಲ. ಸೊ ಯೂಶಲಿ ಏನಾಗುತ್ತೆ, ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ಮೇಲೆ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕ್ ಅನ್ನ ಮಾಡ್ತಾರೆ. ಸೊ ಅದೇ ರೀತಿಯ ಪ್ರಾಫಿಟ್ ಬುಕಿಂಗ್ ಇವತ್ತು ಕೂಡ ಈ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ ಅಷ್ಟೇ. ಅದು ನಾರ್ಮಲ್ ಪರ್ಫಾರ್ಮೆನ್ಸ್, ಅದರಲ್ಲಿ ಏನು ವಿಶೇಷತೆ ಏನಿಲ್ಲ. ಸೊ ಅದಕ್ಕೆ ಸ್ಪೆಸಿಫಿಕ್ ಕಾರಣ ಕೂಡ ಏನಿಲ್ಲ. ಜೊತೆಗೆ ಇದ್ರ ಜೊತೆ ಇನ್ನು ಕೆಲವು ಇಂಡೈಸಸ್ ಗಳು ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡುದು. ಎಫ್ ಎಂ ಸಿ ಜಿ ನೋಡಬಹುದು, ಎಫ್ ಎಂ ಸಿ ಜಿ ನಲ್ಲೂ ಕೂಡ ಕೊನೆಯ ಕ್ಷಣದಲ್ಲಿ ಅದೇ ರೀತಿಯ ಡೌನ್ ಫಾಲ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದದ್ದು ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂದಿದೆ ಕೊನೆಯ ಒಂದು ಗಂಟೆಯಲ್ಲಿ. ಸೊ ಇವೆರಡು ಕೂಡ ಮೇಜರ್ ಕಾಂಟ್ರಿಬ್ಯೂಷನ್ ಹೊಂದಿರುವಂತಹ ಸೆಕ್ಟರ್ಗಳು ನಿಫ್ಟಿ ಫಿಫ್ಟಿಯಲ್ಲಿ. ಸೊ ಅದನ್ನ ನಾನು ನಿಮಗೆ ತೋರಿಸ್ತೀನಿ, ಆವಾಗ ಇನ್ನೂ ಕ್ಲಿಯರ್ ಆಗಿ ಐಡಿಯಾ ಬರುತ್ತೆ. ನೀವು ಇಲ್ಲಿ ನೋಡಬಹುದು, Financial services thirty three percent weightage ಇದ್ರೆ ಏನೋ Nifty banking and financial services. Information technology ಹದಿನಾಲ್ಕು ಪರ್ಸೆಂಟ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ನೋಡಬಹುದು, ಹನ್ನೆರಡೂವರೆ ಪರ್ಸೆಂಟ್ ವೈಟೇಜ್ ಇದೆ. ಸೊ ಇವುಗಳಲ್ಲಿ ಕೊನೆ ಕ್ಷಣದಲ್ಲಿ ಯಾವಾಗ ಡೌನ್ ಫಾಲ್ ಬಂತು, ಸೊ ಅದರ clear impact over all market ಮೇಲೆ ಬಿದ್ದಿದೆ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಕೊನೆ ಕ್ಷಣದಲ್ಲಿ, ಅಂದ್ರೆ ಕೊನೆ ಒಂದು ಗಂಟೆಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ H D F C bank ನೋಡಬಹುದು, ಹೈಯೆಸ್ಟ್ ವೈಟೇಜ್ ಇರುವಂತದ್ದು. ಆಲ್ಮೋಸ್ಟ್ ಲಾಸ್ಟ್ ಮಂತ್ ಚೆಕ್ ಮಾಡಿದಾಗ ಹದಿಮೂರುವರೆ ಪರ್ಸೆಂಟ್ ಇತ್ತು. ಈಗ ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಹತ್ತುವರೆ ಸಾರಿ ಹನ್ನೊಂದುವರೆ ಪರ್ಸೆಂಟ್ ತಂದಿದ್ದಾರೆ. ಸೊ ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಹತ್ತು ಪರ್ಸೆಂಟ್ ಇದೆ. I C I C bank, Infosys ಇವೆಲ್ಲ ಕೂಡ ಈ ರೀತಿ ಇದೆ. ಸೊ ಇಲ್ಲೂ ಕೂಡ ನಾವು ಇವತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ಅಲ್ಲೂ ಕೂಡ ಕೊನೆ ಕ್ಷಣದಲ್ಲಿ ನೋಡಬಹುದು, more than one percent down ಆಗಿದೆ. ಸೊ ನೋಡಬಹುದು, ಒಂದೂವರೆ ಪರ್ಸೆಂಟ್ ಹತ್ರ ಅಂತಾನೆ ಹೇಳ್ಬೋದು. ಸೊ ಈ ಹೆವಿ ವೆಯ್ಟ್ ಇರುವಂತಹ ಸ್ಟಾಕ್ ಗಳಲ್ಲಿ ಈ ರೀತಿ ಬದಲಾವಣೆ ಆದಾಗ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ಹಾಗಾಗಿ ಓವರ್ ಆಲ್ ಇಂಡೆಕ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬರುತ್ತೆ. ಹಾಗೆ ಇನ್ನುಳಿದಂತೆ ನಾವು ಬೇರೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಸೆಕ್ಟೋರಲ್ ಅಲ್ಲ, ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ, ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Nifty mid cap one fifty flat performance ಅನ್ನು ಕೊಟ್ಟಿದೆ. Small cap fifty zero point three eight percent positive ಇದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಹಲವಾರು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳಲ್ಲೂ ಕೂಡ. ಕೆಲವೊಂದು ಡೌನ್ ಇದೆ, ಇಲ್ಲ ಅಂತ ಏನಲ್ಲ. ಸ್ಟಿಲ್ ಇದರಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ಹಾಗೆ ನಾವು H D F C bank highest weightage ಇರುವಂತಹ ಸ್ಟಾಕ್. ಸೊ ಇಲ್ಲಿ ನೋಡಬಹುದು, ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. ಇಲ್ಲೂ ಕೂಡ ಕೊನೆ ಕ್ಷಣದಲ್ಲಿ ಸ್ವಲ್ಪ ಡೌನ್ ಆಯ್ತು, ಮತ್ತೆ ರಿಕವರಿ ಕೂಡ ಆಗಿದೆ. ಸ್ಟಿಲ್ ದೊಡ್ಡ ಮಟ್ಟದ ಚೇಂಜಸ್ ಇಲ್ಲ. ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಚೇಂಜಸ್ ಆಯ್ತು. ಈವನ್ ಇನ್ಫೋಸಿಸ್ ಅಲ್ಲೂ ಕೂಡ ಇದೇ ರೀತಿ ಡೌನ್ ಫಾಲ್ ಇದೆ. ಸೊ ಅದು ಕೂಡ ವೇಟೇಜ್ ಸ್ವಲ್ಪ ಜಾಸ್ತಿ ಇರುವಂತಹ ಸ್ಟಾಕ್, ನಾಲ್ಕನೇ ಅತಿ ಹೆಚ್ಚು ವೇಟೇಜ್ ಅನ್ನು ಹೊಂದಿರುವಂತಹ ಸ್ಟಾಕ್. ಸೊ ಮೇಜರ್ ಆಗಿ ಇವತ್ತು ಕಾಂಟ್ರಿಬ್ಯೂಟ್ ಮಾಡಿದ್ದು ಅಂತಂದ್ರೆ ಟಾಪ್ ತ್ರೀ ಸೆಕ್ಟರ್ಸ್ ಕೊನೆ ಕ್ಷಣದಲ್ಲಿ ಸ್ವಲ್ಪ ಡೌನ್ ಆಗಿದ್ದು, ಅದರ clear impact over all market ಮೇಲೆ ಬಿದ್ದಿದೆ. ಹಾಗಾಗಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಅಂತ ಹೆದರಿಕೊಳ್ಳುವಂತದ್ದೇನಿಲ್ಲ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಸೊ ಮಾರ್ಕೆಟ್ ಮೂವ್ ಆಗೋದೇ ಈ ರೀತಿ. ಹೇಗೆ ಒಂದು ಮಗು ನಡೆಯೋದನ್ನ ಕಲಿಯುವಾಗ ಬಿದ್ದು ಎದ್ದು ಬಿದ್ದು ಎದ್ದು ನಡೆಯುತ್ತೋ, ಸೊ ಅದೇ ರೀತಿ ಮಾರ್ಕೆಟ್ ಪ್ರತಿದಿನ ಕೂಡ ಮೂವ್ ಆಗೋದು. ಸೊ ಅದನ್ನ ನೋಡಿ ನಾವು ಹೆದರಿಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಒಂದು ಮಗು ಬೀಳುವಾಗ ಒಂದು ಕನ್ಸರ್ನ್ ಇರುತ್ತೆ, ಎಲ್ಲಿ ಏಟಾಗುತ್ತೋ ಅಂತ. ಸೊ ಆ ಕನ್ಸರ್ನ್ ಅನ್ನ ಇಟ್ಕೊಂಡು ನಾವು ಮುಂದುವರಿತಾ ಇರಬೇಕು ಅಷ್ಟೇ ಮಾರ್ಕೆಟ್ ಅಲ್ಲೂ ಕೂಡ. ಸೊ ನಾವು ಮಾಡ್ಬೇಕಾಗಿರೋದು ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡ್ಬೇಕು, ಹೋಲ್ಡ್ ಮಾಡ್ಬೇಕು. ಅದನ್ನ ಬಿಟ್ಟು ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಎದುರ್ಕೊಂಡ್ರೆ ನಾವು ಖಂಡಿತ ಮಾರ್ಕೆಟ್ ಅಲ್ಲಿ ಗಳಿಸೋದಕ್ಕೆ ಸಾಧ್ಯ ಇಲ್ಲ ಏನನ್ನು ಕೂಡ. ಮಾರ್ಕೆಟ್ ಅಲ್ಲಿ ಗಳಿಸಬೇಕು ಅಂತಂದ್ರೆ ಕೆಲವು ಸಲ ಕಳ್ಕೊಳ್ಳಬೇಕಾಗುತ್ತೆ. ಸೊ ಕಳ್ಕೊಂಡ ನಂತರ ಕಳ್ಕೊಂಡದಕ್ಕಿಂತ ಜಾಸ್ತಿ ಗಳಿಸುವಂತ ಅವಕಾಶ ಸಿಗೋದು. ಸೊ ಅದಕ್ಕಾಗಿ ನಾವು ಕಾಯ್ಬೇಕು, ವೆಯ್ಟ್ ಮಾಡ್ಬೇಕಾಗುತ್ತೆ. ಸೊ ಇವತ್ತಿನ ಡೌನ್ ಫಾಲ್ ಜಸ್ಟ್ ಒಂದು ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಅಷ್ಟೇ. ಸೊ ನಾವಂತೂ as a long term investors ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ನೀವು ಕೂಡ ಅಷ್ಟೇ ಲಾಂಗ್ ಟರ್ಮ್ ಇನ್ವೆಸ್ಟರ್ ಗಳಾಗಿ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಬೇಗ ಶ್ರೀಮಂತರಾಗೋದು ಸುಲಭ ಅಲ್ಲ. ಇನ್ ಕೇಸ್ ಆದ್ರೂ ಅದನ್ನ ಉಳಿಸ್ಕೊಳ್ಳೋದು ಕಷ್ಟದ ಕೆಲಸ. ಟ್ರೇಡಿಂಗ್ ಅಲ್ಲಿ ಇವತ್ತು ಲಾಭ ಆದ್ರೆ ನಾಳೆ ಇವತ್ತಿನ ಡಬಲ್ ಲಾಸ್ ಆಗಿರುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿ ನೂರಲ್ಲಿ ತೊಂಬತ್ ಪರ್ಸೆಂಟ್ ಜನ ಸಕ್ಸಸ್ ಆಗ್ತಾರೆ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋದು. ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಕೆಲವರು ಪೇಷನ್ಸ್ ಇಲ್ದೇನೆ ಲಾಸ್ ಮಾಡ್ಕೊಳ್ತಾರೆ ಅಷ್ಟೇ. So patience is the key. Market ಅಲ್ಲಿ ಸಕ್ಸಸ್ ಆಗಬೇಕು ಅಂತಂದ್ರೆ ನೀವು ತೊಂಬತ್ತು ಪರ್ಸೆಂಟ್ ಇಲ್ಲಿ ಇರ್ತೀರಾ, ಹತ್ತು ಪರ್ಸೆಂಟ್ ಇಲ್ಲಿ ಇರ್ತೀರಾ, ನೀವೇ ಡಿಸೈಡ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.